ಕೂಡ ಇವತ್ತು ಇದು ನಿಲ್ತಾ ಇಲ್ಲ. ಅದಕ್ಕೆ ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಇದರಿಂದ ಬಹಳಷ್ಟು ರೂಪದಿಂದ ಒಂದು ವ್ಯಕ್ತಿ, ಒಂದು ಪರಿವಾರ, ಒಂದು ಸಮಾಜ, ಒಂದು ಪ್ರಕೃತಿ ಎಲ್ಲವೂ ಹಾಳಾಗೋದಕ್ಕೆ ಕಾರಣ ಏನು ಅಂತಂದರೆ ಈ ಮಾದಕ ವಸ್ತುಗಳ ದುರುಪಯೋಗ ಮತ್ತು ದುಶ್ಚಟಗಳಿಗೆ ಕಾರಣ. ಅದಕ್ಕೆ ತಂತ್ರಜ್ಞಾನದ ದುರುಪಯೋಗದಿಂದಲೂ ಕೂಡ ಇವತ್ತು ಈ ಮಾದಕ ವಸ್ತುಗಳಿಗೆ ವ್ಯಕ್ತಿಗಳು ಬಲಿ ಆಗ್ತಾ ಇದ್ದಾರೆ. ಯಾಕಂದರೆ ಇವತ್ತು ಸಂದೇಶವನ್ನು ಕಳಿಸುವುದು ಚಟ ಮತ್ತು ವ್ಯರ್ಥ ಹರಟೆ ಮಾಡೋದು, ವಯಸ್ಕರ ವಿಡಿಯೋ ನೋಡುವಂತಹ ಚಟ ಹಾಗೂ ಇಂಟರ್ನೆಟ್ ಮೂಲಕ ಅನ್ಯರ ಕಂಪ್ಯೂಟರ್ ಮತ್ತು ವೆಬ್ಸೈಟ್ಗಳನ್ನು ವೈರಸ್ಗಳನ್ನು ಹರಡುವುದು, ಕದ್ದುಕೊಳ್ಳೋದು ಅಥವಾ ದುರುಪಯೋಗ ಮಾಡ್ಕೊಳ್ಳೋದು, ಡ್ರೈವಿಂಗ್ ಮಾಡುವಂಥ ಸಮಯದಲ್ಲಿ ಮೊಬೈಲನ್ನು ಬಳಕೆ ಮಾಡುವಂಥದ್ದು, ಅದು ದುರ್ಘಟನೆಗೆ ಕಾರಣ ಆಗ್ತದೆ. ವಿಡಿಯೋ ಗೇಮ್ಸ್ಗಳನ್ನು ಆಡೋದು, ಈ ರೀತಿ ಮಾಡ್ತಾ ಮಾಡ್ತಾ ವ್ಯಕ್ತಿಗೆ ಅಥವಾ ಯುವಕರಿಗೆ ತಮ್ಮ ಸಮಯ ಹೇಗೆ ಹೋಗ್ತದೋ ಅನ್ನೋದು ತಿಳಿದಿಲ್ಲ. ಸಮಯ, ಶಕ್ತಿ, ಸಂಪತ್ತು ಎಲ್ಲವನ್ನೂ ನಾಶ ಮಾಡ್ಕೊಳ್ತಾ ಇದ್ದಾನೆ. ಅದಕ್ಕೆ ತಂತ್ರಜ್ಞಾನದ ದುರುಪಯೋಗನೂ ಕೂಡ ಈ ಒಂದು ಮಾದಕ ಪದಾರ್ಥಗಳ ಸೇವನೆಗೆ ಕಾರಣ ಆಗ್ತಾ ಇದೆ. ಹಾಗೂ ಜನರು ಮಾದಕ ವಸ್ತುಗಳನ್ನು ಸೇವನೆ ಮಾಡೋದಕ್ಕೆ ಪ್ರಾರಂಭ ಮಾಡೋದು ಯಾಕೆ ಅಂತಂದರೆ ಒಂದು ಪ್ರತಿಷ್ಠೆಯ ಪ್ರತೀಕ. ಭಾಳ ಚಲೋ ಕುಡಿತಾನೆ ಅಥವಾ ಪಾರ್ಟಿ ಮಾಡ್ತಾನೆ, ದೊಡ್ಡವನಿದ್ದಾನೆ ಅಂದಾಗ ಪಾರ್ಟಿ ಮಾಡಿ ಎಲ್ಲರಿಗೂ ಫ್ರೀಯಾಗಿ ಉಚಿತವಾಗಿ ಕೊಟ್ಟಾಗ ಸಹಜವಾಗಿ ಏನಾಗ್ತಾರೆ, ಆ ಪದಾರ್ಥಗಳಿಗೆ ಬಲಿಯಾಗ್ತಾರೆ. ಹಾಗೂ ಕೌಟುಂಬಿಕ ಅಶಾಂತಿ, ಮನೆಯೊಳಗೆ ಅಶಾಂತಿ ಇತ್ತು ಅಂತಂದರೆ ಆ ವ್ಯಕ್ತಿ ಏನು ಮಾಡ್ತಾನೆ, ಶಾಂತಿಗಾಗಿ ಆ ಒಂದು ಪದಾರ್ಥಗಳಿಗೆ ವಶ ಆಗ್ತಾನೆ. ಹಾಗೂ ಒತ್ತಡದ ಜೀವನ, ಒತ್ತಡದ ಜೀವನದಿಂದ, ಕೆಟ್ಟ ಸಂಘದಿಂದ, ಸುಲಭವಾಗಿ ಕೈಗೆ ಸಿಗೋದ್ರಿಂದ ಹಾಗೂ ಗೆಳೆಯರ ಒತ್ತಾಯದಿಂದ, ಈ ರೀತಿ ಅನೇಕ ಕಾರಣಗಳಿಂದ ವ್ಯಕ್ತಿ ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡೋದಕ್ಕೆ ಕಾರಣ ಆಗ್ತದೆ. ಹಾಗೆ ಮಾದಕ ವಸ್ತುಗಳಿಂದ ದುಷ್ಪರಿಣಾಮ ಮತ್ತು ದುರ್ವ್ಯಸನೆಯನ್ನು ಹೇಗೆ ಗುರುತಿಸುವುದು ಅಂತಂದರೆ, ಆ ವ್ಯಕ್ತಿ ಜಗಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಸ್ವಸ್ಥ ಜೀವನ ಶೈಲಿ ಅಂದರೆ ಲೇಟಾಗಿ ಏಳೋದು, ಲೇಟಾಗಿ ಮಲ್ಕೊಳ್ಳೋದು, ಮನೆಗೆ ಬರೋದು ಲೇಟಾಗಿ ಬರೋದು, ಬಾತ್ರೂಮಲ್ಲಿ ಭಾಳ ತನಕ ಇರೋದು, ಈ ರೀತಿ ಅವನ ದಿನನಿತ್ಯದ ನಡವಳಿಕೆಗಳು ವ್ಯತ್ಯಾಸ ಆಗ್ತವೆ. ಹಾಗೂ ತಡರಾತ್ರಿಯಾಗಿ ಬಳಿಕ ಮನೆಗೆ ಬರೋದು, ದುಶ್ಚಟಗಳಿಗೆ ವ್ಯಸನಕ್ಕೆ ವಶ ಆಗಿರುವಂಥ ವ್ಯಕ್ತಿಯ ಆರೋಗ್ಯದಲ್ಲಿ ಸಹಜವಾಗಿ ಕಂಡು ಬರ್ತದೆ. ಆಮೇಲೆ ಹೆಚ್ಚು ಹಣಕ್ಕಾಗಿ ಬೇಡಿಕೆ ಮಾಡೋದು, ಒಂದು ರೂಪದಿಂದ ಒಂದು ರೂಪದಿಂದ ಮನೆಯಲ್ಲಿ ದುಡ್ಡು ಕೇಳ್ತಾ ಕೇಳ್ತಾ ಹೆಚ್ಚೆಚ್ಚು ಕೇಳ್ತಾ ಕೇಳ್ತಾ ಹೋಗೋದು, ದುಡ್ಡು ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಅವರಿಗೆ ಹಿಂಸೆ ಮಾಡೋದು, ಈ ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಅಂತಂದರೆ ಏನೋ ಒಂದು ದುಶ್ಚಟಕ್ಕೆ ವಶ ಆಗಿದ್ದಾನೆ ಅಂತ ನಾವು ಅವರನ್ನು ಗುರುತಿಸ್ಬೋದು. ಚಟಗಳಿಂದ ಮುಕ್ತರಾಗಬೇಕು ಅಂತಂದರೆ ಮಕ್ಕಳಿಗೆ ಆಗಲಿ, ಯುವಕರಿಗೆ ಆಗಲಿ, ಯಾರಿಗೇ ಆಗಲಿ ಒಂದು ಒಳ್ಳೆಯ ಹವ್ಯಾಸಗಳನ್ನು ರೂಢಿಸ್ಕೊಳ್ಬೇಕು. ಯಾವುದಾದ್ರೂ ಒಂದು ಒಳ್ಳೆಯ ಹವ್ಯಾಸಗಳನ್ನು ವ್ಯಕ್ತಿ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದ ಅಂತಂದರೆ ಸಹಜವಾಗಿ ಜೀವನದಲ್ಲಿ ಬರುವಂಥ ಅನೇಕ ಏರುಪೇರುಗಳನ್ನು ಎದುರಿಸುವಂತಹ ಸಕಾರಾತ್ಮಕ ಶಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಹಾಡೋದು, ಸಂಗೀತ, ನೃತ್ಯ, ಆಟ, ಬೇರೆ ಬೇರೆ ಒಂದು ಕೆಲವೊಂದು ಚಟುವಟಿಕೆಗಳಲ್ಲಿ ಆ ವ್ಯಕ್ತಿ ತೊಡಗಿದಾಗ ಆ ವ್ಯಸನಗಳಿಂದ ಸಹಜವಾಗಿ ಮುಕ್ತ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಥವಾ ವ್ಯಸನದಿಂದ ದೂರ ಇರೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಮಾನಸಿಕವಾದ ಅಶಾಂತಿಯ ಮೂಲ ಕಾರಣ ಈ ಅನೇಕ ಚಟುವಟಿಕೆಗಳಿಂದ ಒಳ್ಳೆಯ ಹವ್ಯಾಸಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿರೋದ್ರಿಂದ ಅವರು ಕೆಟ್ಟ ಚಟಗಳ ಕಡೆಗೆ ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗೂ ವ್ಯಸನಗಳಿಂದ ಮುಕ್ತರಾಗಬೇಕು ಅಂದರೆ ತಂದೆ ತಾಯಿಗಳ ಪಾತ್ರ ಏನು ಅಂದರೆ, ನಶಾಮುಕ್ತಿಗಳ ಬಗ್ಗೆ ಯುವಕರಿಗೆ ಜ್ಞಾನ ಕೊಡಬೇಕು, ಮಕ್ಕಳಿಗಾಗಿ ವಿಶೇಷ ಸಮಯವನ್ನು ಕೊಡಬೇಕು. ಇವತ್ತು ಎಷ್ಟೆಲ್ಲ ಮಕ್ಕಳು ಅಥವಾ ಯುವಕರು ಈ ವ್ಯಸನಕ್ಕೆ ವಶ ಆಗ್ತಾ ಇದ್ದಾರೆ ಅಂದರೆ, ಅದರಲ್ಲಿನೂ ಮಧ್ಯಮ ವರ್ಗ ಮತ್ತು ಉತ್ತಮ ವರ್ಗದಲ್ಲಿ ಒಂದು ರೂಪದಲ್ಲಿ, ಕೆಳವರ್ಗದಲ್ಲಿ ಒಂದು ರೂಪದಲ್ಲಿ. ಕೆಳವರ್ಗದಲ್ಲಿ ತಂದೆ ತಾಯಿ ದುಡಿಯೋದಕ್ಕೆ ಹೋಗ್ತಾರೆ, ಮಕ್ಕಳ ಕಡೆ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಮಕ್ಕಳಿಗೆ ಸಮಯ ಕೊಡೋದಕ್ಕಾಗೋದಿಲ್ಲ. ಆ ರೀತಿ ಮೇಲ್ವರ್ಗದಲ್ಲಿ ಪ್ರತಿಷ್ಠೆ ಮತ್ತು ಸ್ಥಾನ ಮಾನ ಅಧಿಕಾರ ಅಂತಸ್ತುಗಳಿಗೆ ವಶ ಆಗಿರುವಂಥವರು ಸಮಾಜದ ಸೇವೆ ಮಾಡ್ತೇವೆ ಅಥವಾ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳು ಅನ್ನುವ ರೂಪದಲ್ಲಿ ಮನೆಯಲ್ಲಿ ಮಕ್ಕಳಿಗೆ ಸಮಯ ಕೊಡೋದಕ್ಕೆ ಆಗೋದಿಲ್ಲ. ಈ ರೂಪದಿಂದ ಮಕ್ಕಳಿಗೆ ತಂದೆ ತಾಯಿ ಸಮಯ ಕೊಟ್ಟಿಲ್ಲ ಅಂತಂದರೆ ಆ ಮಕ್ಕಳು ಏನು ಮಾಡ್ತಾರೆ, ಬೇರೆ ಬೇರೆ ದಾರಿಯನ್ನು ಹಿಡಿಯೋದಕ್ಕೆ ಸಾಧ್ಯ ಆಗ್ತದೆ. ಹಾಗೂ ಸಮಾನವಾದಂತಹ ಸ್ನೇಹವನ್ನು ಮಕ್ಕಳಿಗೆ ಕೊಡಬೇಕು. ಹಾಗೂ ದೊಡ್ಡವರು ಸ್ವತಃ ದುಶ್ಚಟಗಳಿಂದ ಮುಕ್ತರಾಗಿರಬೇಕು. ಈಗ ಮಕ್ಕಳು ಯುವಕರು ದುಶ್ಚಟಗಳಿಗೆ ವಶ ಆಗ್ತಾರೆ ಅಂತಂದರೆ ಹುಟ್ಟಿನಿಂದ ಅವರು ದುಶ್ಚಟಕ್ಕೆ ವಶ ಆಗಿಲ್ಲ. ಈಗ ದೊಡ್ಡವರು ಏನು ಮಾಡ್ತಾರೋ ಅದನ್ನೇ ಅನುಕರಣೆ ಮಾಡಿ ಮುಂದೆ ಮಕ್ಕಳನ್ನು ಕೂಡ ಅದೇ ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲು ತಂದೆ ತಾಯಿ ಹಿರಿಯರು ಆ ದುಶ್ಚಟಗಳಿಂದ ಮುಕ್ತರಾಗಿದ್ದರು, ದುಶ್ಚಟಗಳಿಂದ ದೂರ ಇದ್ದರು ಅಂತಂದರೆ ಮಕ್ಕಳು ದೂರ ಇರೋದಕ್ಕೆ ಸಾಧ್ಯ ಇದೆ. ಇದು ಕೇವಲ ಮಕ್ಕಳಿಗೆ ಯುವಕರಿಗೆ ತಿಳಿಸುವಂಥದ್ದಲ್ಲ, ಸರ್ವರಿಗೂ ತಿಳಿಸುವಂಥದ್ದು. ಎಲ್ಲರೂ ಅದರಿಂದ ಮುಕ್ತರಾಗಿದ್ದಾಗ ಒಂದು ಮಗುವನ್ನೇ ಆಗಲಿ, ಒಂದು ಜಗತ್ತನ್ನೇ ಆಗಲಿ ಈ ಒಂದು ಮಾದಕ ಮುಕ್ತ ಜಗತ್ತನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಎಲ್ಲದಕ್ಕಿಂತಲೂ ಶ್ರೇಷ್ಠವಾಗಿರುವಂಥದ್ದು ಅಂದರೆ ರಾಜಯೋಗದಿಂದ ನಶಾ ಪದಾರ್ಥಗಳಿಂದ ಮುಕ್ತಿ ಆಗ್ತದೆ. ಯಾಕಂದರೆ ಮನುಷ್ಯ ಸಂಘದಿಂದ ಅಥವಾ ಯಾವುದು ಪ್ರತಿಷ್ಠೆಯಿಂದ ಅಥವಾ ಬೇರೆ ಬೇರೆ ರೂಪದಿಂದ ಒತ್ತಡದಿಂದ ಈ ಒಂದು ಮಾದಕ ಪದಾರ್ಥಗಳಿಗೆ ಬಲಿ ಆಗ್ತಾನೆ. ಆದರೆ ಅವೆಲ್ಲವುಗಳಿಂದ ಮುಕ್ತರಾಗಿರಬೇಕು ಅಂದರೆ ಪ್ರತಿನಿತ್ಯವೂ 24 ಗಂಟೆ ಭಗವಂತ ನಮಗೆ ಕೊಟ್ಟಾನೆ. ಆ 24 ಗಂಟೆಯಲ್ಲಿ 1 ಗಂಟೆ ಭಗವಂತನನ್ನು ನೆನಪು ಮಾಡೋದು ಅಥವಾ ನಮ್ಮ ಮನಸ್ಸನ್ನು ಭಗವಂತನ ಜೊತೆಗೆ ಏಕಾಗ್ರ ಮಾಡೋದು. ಮನಸ್ಸಿನ ಏಕಾಗ್ರತೆ ಜೀವನದಲ್ಲಿ ಬರುವಂಥ ಒತ್ತಡಗಳನ್ನು, ಏರುಪೇರುಗಳನ್ನು ಎದುರಿಸ್ತೇವೆ ಹಾಗೂ ಒಳ್ಳೆಯ ಸಂಘದಲ್ಲಿರ್ತೇವೆ, ಶುದ್ಧ ಆಹಾರದ ಸೇವನೆ ಮಾಡ್ತೇವೆ. ರಾಜಯೋಗದ ಮುಖ್ಯವಾದಂತಹ 4 ಆಧಾರ ಸ್ತಂಭಗಳು ಅಂತಂದರೆ ಒಳ್ಳೆಯ ಶ್ರೇಷ್ಠ ಜ್ಞಾನ, ಸತ್ಸಂಗ ಹಾಗೂ ಶುದ್ಧತೆ, ದೈವಿ ಗುಣಗಳ ಧಾರಣೆ, ಶುದ್ಧ ಆಹಾರ, ಇದು ಸಹಜವಾಗಿ ರಾಜಯೋಗದ ಅಭ್ಯಾಸ ಮಾಡ್ತಾ ಇದ್ದಾಗ ಬಂದಾಗ ನಾವು ಈ ವ್ಯಸನಗಳಿಂದ ಮುಕ್ತರಾಗಿ ಅಥವಾ ದೂರ ಇರುವುದಕ್ಕೇನೆ ಸಾಧ್ಯ ಇದೆ. ಅದರಿಂದ ಇವತ್ತು ಸಮಾಜದಲ್ಲಿ ಪ್ರತಿಯೊಂದು ಮಗುವಿನಿಂದ ಹಿಡಿದು ರಾಜಯೋಗದ ಅಭ್ಯಾಸದ ವಿಧಿಯನ್ನು ಕಲಿಸಿ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಾವು ವ್ಯಸನದಿಂದ ಮುಕ್ತರನ್ನಾಗಿ ಮಾಡೋದಕ್ಕೆ ಸಾಧ್ಯ ಹಾಗೂ ವ್ಯಸನದಿಂದ ಅಥವಾ ಈ ಒಂದು ಮಾದಕ ಪದಾರ್ಥಗಳಿಂದ ದೂರ ಇರುವುದಕ್ಕೆ ಸಾಧ್ಯ. ಕಾರಣ ಏನು ಅಂದರೆ ಈ ರಾಜಯೋಗದ ಅಭ್ಯಾಸ. ಆದ್ದರಿಂದ ಆತ್ಮೀಯರೇ, ತಮ್ಮೆಲ್ಲರಲ್ಲಿಯೂ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಎಷ್ಟೋ ಜನ ಏನ್ ತಿಳ್ಕೊತಾರೆ, ಅಧ್ಯಾತ್ಮ ಅಂತಂದರೆ ವಯಸ್ಸಾದ ಮೇಲೆ ಕೆಲಸ ಇಲ್ಲದವರಿಗೆ ಅಂತ ತಿಳ್ಕೊತಾರೆ. ಇಲ್ಲ, ಅಧ್ಯಾತ್ಮ ಅರ್ಥಾತ್ ರಾಜಯೋಗದ ಅಭ್ಯಾಸ ಮಗುವಿನಿಂದ ಮುಪ್ಪಿನವರೆಗೆ ಎಲ್ಲರಿಗೂ ಅವಶ್ಯಕತೆ ಇದೆ. ಈ ರಾಜಯೋಗದ ಅಭ್ಯಾಸ ಯಾವಾಗ ಮಾಡ್ತೀವಿ ಆಗ ನಾವು ಸುಂದರ ಸಮಾಜ, ನಾವು ಇಚ್ಛೆಪಟ್ಟಿರುವಂಥ ಸಮಾಜದ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ನಾನು ಇವತ್ತು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಮಾಡೋಣ, ಸುಂದರ ಸಮಾಜ ನಿರ್ಮಾಣ ಮಾಡೋಣ ಅನ್ನುವಂಥ ದೃಢ ಸಂಕಲ್ಪ ಮಾಡಿ ಇವತ್ತು ನಾವು ಆ ಭಗವಂತನಲ್ಲಿ ಸಂಕಲ್ಪ ಮಾಡೋಣ. ಈ ಸಮಾಜ ವ್ಯಸನ ಮುಕ್ತ ಸಮಾಜ ಆಗಲಿ, ಈ ಒಂದು ಸಮಾಜ ಮಾದಕ ವಸ್ತುಗಳಿಂದ ಮುಕ್ತ ಸಮಾಜ ಆಗಲಿ ಅಂತ ಕೇಳ್ಕೊಳ್ಳೋಣ. ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಈ ವಿಚಾರಗಳನ್ನು ತಿಳ್ಕೊಂಡಿರುವುದಕ್ಕಾಗಿ, ಈ ಒಂದು ಅವಕಾಶವನ್ನು ಕೊಟ್ಟಿರುವುದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ಓಂ ಶಾಂತಿ.